ನೆಲ್ಯಾಡಿ ನಮ್ಮ ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳಲ್ಲಿ ನೈಜ ಸ್ಥಿತಿಯನ್ನು ಎಲ್ಲ ಮನೆ ಮನೆಗೆ ತಲುಪಿಸುವಂಥ ಒಂದು ಸದುದ್ದೇಶದಿಂದ ಈ ಒಂದು ಮಾಧ್ಯಮ, ವಿಶೇಷವಾಗಿ ಭಗವಾನ್ ಭಾಸ್ಕರನ ನೇಸರನ ಕಿರಣಗಳು ಎಲ್ಲಿ ಬೀಳ್ತದೆ ಅಲ್ಲಿಂದ ಈ ಈ ಜೀವರಾಶಿಗಳಲ್ಲಿ ಚಲನೆ ಪ್ರಾರಂಭ ಆಗ್ತದೆ. ಹಾಗಿರುವಾಗ ಆ ಭಗವಾನ್ ಸೂರ್ಯನಾರಾಯಣ ದೇವರ ಆ ನೇಸರ ಎನ್ನುವಂಥ ಅತ್ಯಂತ ಭಕ್ತಿಪೂರ್ವಕವಾದಂತಹ ಹೆಸರನ್ನು ಸುದ್ದಿ ಮಾಧ್ಯಮಕ್ಕೆ ಇಡುವುದರ ಮೂಲಕ, ಈ ನೇಸರ ಕಿರಣಗಳ ಮೂಲಕ ನಮ್ಮ ನೆಲ್ಯಾಡಿಯ ಎಲ್ಲ ಎಲ್ಲ ರಂಗಗಳಿಗೆ, ಸಾಹಿತ್ಯ ಆಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ವಿದ್ಯಾಕ್ಷೇತ್ರ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ಸಹಕಾರಿ ಆಗಿರ್ಬೋದು, ಎಲ್ಲ ಮಾಧ್ಯಮಗಳಲ್ಲಿರುವಂಥ ಎಲ್ಲ ಮಜಲುಗಳಲ್ಲಿರುವಂಥ ವಿಷಯಗಳನ್ನು ಪ್ರತಿ ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಒಂದು ಪ್ರಾಮಾಣಿಕವಾಗಿ ಮಾಡುವ ಬಗ್ಗೆ ಈ ಸಂದರ್ಭದಲ್ಲಿ ಆ ಸರ್ವಸಿದ್ಧಿ ಪ್ರದಾಯಕವಂಥ ಮಹಾಗಣಪತಿಯು ಮತ್ತು ನಮ್ಮ ಕ್ಷೇತ್ರದ ಆರಾಧ್ಯ ಮೂರ್ತಿಯು ಮತ್ತು ನಮ್ಮ ಗ್ರಾಮದೇವರಾದಂತಹ ಶಾಸ್ತಾರೇಶ್ವರ ದೇವರು ಈ ಕಾರ್ಯಕ್ಕೆ ಉತ್ತರೋತ್ತರ ಅಭಿವೃದ್ಧಿಯನ್ನು, ಅನುಗ್ರಹವನ್ನು ಕೊಡುವುದರ ಮೂಲಕ ಈ ಸಂಸ್ಥೆ ಒಂದು ಬೃಹದಾಕಾರವಾಗಿ ಬೆಳೆಯಲಿ.
ನೇಸರ ದೇವರನ ಆ ಕಿರಣ ಭೂಮಿಗಿಂಚ ಬೂರುಂಡ ಅವೇ ರೀತಿ ಆ ನೇಸರ ಪನ್ಪುನ ಒಂಜಿ ಸುದ್ದಿವಾಹಿನಿನ ಅಯ್ಯಪ್ಪ ಸ್ವಾಮಿನ ಪಾದ ಕಮಲಡು ಇನಿ ಪುಟ್ಟನಂಚಿನ ಒಂಜಿ ದಿನ ಅಂದ್ ಪನೊಲಿ. ಅಂಚಿನ ಆ ಕಿರಣ ಈ ಒಂಜಿ ನೇಸರ ಪನ್ಪುನ ಪುದರ್ಡ್ ಸುದ್ದಿವಾಹಿನಿ ದಾದ ಪಂಡ ಈ ನೆಲ್ಯಾಡಿ ಪರಿಸರಡು ಒಂಜಿ ಗ್ರಾಮೀಣ ಪ್ರದೇಶ ಅಂಡಲ ಬಹುಮುಖ್ಯವಾಯಿನಂಚಿನ ಬಾರಿ ಮಲ್ಲ ಮಲ್ಲ ಅನೇಕ ಕಲಾವಿದರುಲ್ಲೆರು, ಅನೇಕ ಪ್ರತಿಭೆಲುಲ್ಲೆರು, ಅನೇಕ ಸತ್ಯ ವಿಚಾರಗಳು ನನಲ ಅವು ತೋರಿಕೆಗೆ ಇಜ್ಜಂದನ ರೀತಿಯಲ್ಲಿ ನಡತೊಂದುಂಡು. ಅಂಚಾದಿ ಪುನಗ ಇಂದೆನ ಪೂರ ಮನಗಂಡದು ಎಂಕಲ್ನ ಆ ಈ ಒಂಜಿ ನಾಲ್ ಒಂತ ಜನತ ಟೀಮ್ ಐಟ್ ಏರ್ ಮಾತ ಉಲ್ಲೆರ ಅಕಲ್ನ ಒಂಜಿ ಚಿಂತನೆ ಇತ್ತಂಡೆ ಒವ್ವೇ ರಾಜಕೀಯ ರಹಿತವಾದ ಅಥವಾ ಒವ್ವೇ ಒರಿಯಾಗ ಬೇನೆ ಆಪುನಂಚಿನ ರೀತಿನ ಒವ್ವೇ ನ್ಯೂಸ್ಲ ಇಜ್ಜಿ, ಎಡ್ಡೆ ವಿಚಾರನು ಮಲ್ಪುನಂಚಿನ ನ್ಯೂಸ್ನು ನಮ್ಮ ಒಂಜಿ ರೀತಿಡ್ ಪ್ರಾರಂಭ ಮಲ್ಪುಗ ಎಲ್ಯ ಮಟ್ಟಡ್ ಎಂಕ್ಲೇನಿ ಪ್ರಾರಂಭ ಮಲ್ಪುನಂಚಿನ ವಿಚಾರ ಅವು ಅಯ್ಯಪ್ಪ ಸ್ವಾಮಿನ ಪಾದೋಡೆ ದಯಪಂಡ ನೆಲ್ಯಾಡಿ ಶಬರೀಶ್ ಅಯ್ಯಪ್ಪ ದೇವಸ್ಥಾನದ ಒವ್ವೇ ಒಂಜಿ ಕಾರ್ಯಕ್ರಮ ಪ್ರಥಮವಾದ ಪ್ರಾರಂಭ ಆಂಡ ಅವು ಭಾರಿ ಮಲ್ಲ ಕಾರ್ಯಕ್ರಮ ಅದು ಇಡೀ ತಾಲೂಕು ಜಿಲ್ಲೆ ರಾಜ್ಯಾದ್ಯಂತ ಪುದರ್ ಪಡೆಯನಂಚಿನ ಒಂಜಿ ಕ್ಷೇತ್ರ ಇತ್ತಂದ ಅಯ್ಯಪ್ಪ ಸ್ವಾಮಿ ನೆಲ್ಯಾಡಿ ಕೌಕ್ರಾಡಿ. ಅಂಚಾದ ಮೂಲಿನ ಉದಿಪಾಯನಂಚಿನ ಈ ನೇಸರ ಪನ್ಪುನಂಚಿನ ಈ ಸುದ್ದಿವಾಹಿನಿ ಇಂಚಿನ ಉಂಡ ಐನ ಎಡ್ಡೆ ರೀತಿಡ್ ಮಾತೆರ್ನ ನಮ್ಮ ನಮ್ಮ ಆ ಬಂಧುಲೆಗ್ ಪಂಡೊಂದು ಇಂದೆನ್ ಆಯ್ನಾತ್ ಹೆಚ್ಚಿನ ಪ್ರಚಾರ ಮಲ್ತೊಂದು ಎಡ್ಡೆ ವಿಚಾರಗ್ ನಾವು ಮಾತ ಕೈ ಜೋಡಿಸಾಗ ದೇವರನ ಅನುಗ್ರಹ ಸಂಪೂರ್ಣ ಪಡ್ಕೊಂಡದ್ದು ಏನ್ ಪ್ರಾರ್ಥನೆ.
ನಮ್ಮ ಗ್ರಾಮೀಣ ಪ್ರದೇಶಡ್ ಒಂಜಿ ನ್ಯೂಸ್ ಚಾನೆಲ್ದ ಅಗತ್ಯ ಇತ್ತುಂಡು. ಆ ಆ ಅಗತ್ಯನು ಮನಗಂಡದು ಮಾತಾ ಹಿರಿಯರ್ನಕ್ಲು ಸೇರ್ದು ಒಂಜಿ ಒಂಜಾತ್ ಜನ ಸೇರ್ದು ಈ ಒಂಜಿ ಚಾನಲ್ನ ನಂಗೆ ನೆಲ್ಯಾಡಿದ ಜನಕ್ಲೆಗ್ ಲೋಕಾರ್ಪಣೆ ಮಲ್ತೇರು. Nesara News World ಪನ್ಪುನವು ಆ ನ್ಯೂಸ್ ವರ್ಲ್ಡ್ ಇಡೀ ಜಗತ್ತಿಗೆ ಆ ನ್ಯೂಸುನು ಕೊರ್ಪಂಚಿನ ಒಂಜಿ ಯೋಗ ಭಾಗ್ಯ ಆ ಭಗವಂತೆ ಅನುಗ್ರಹ ಮನ್ಪಡು. ಒವ್ವೇ ರಾಜಕೀಯ ರಹಿತವಾದ ಧಾರ್ಮಿಕ ಬೇತೆ ಬೇತೆ ವಿಚಾರಗಳಿಪ್ಪು ನಮ್ಮ ಒವ್ವಾನ ಎಡ್ಡೆ ಕಾಂಪ್ಲಿಕೇಶನ್ ಬರಂದನಂಚಿನ ಕೇಶನ್ ಬರಂದನಂಚಿನ ಒಂಜಿ ನ್ಯೂಸನ್ನು ಮಾತ ಪಾಡುದು ಮಾತೆರೆನ್ನ ಪ್ರೀತಿ ಪಾತ್ರ ಅವಡು ಪಂಡದು ಐಕ್ ಆ ಭಗವಂತೆ ನಿಕ್ಲೆ ಮಾತೆರೆ ಅನುಗ್ರಹ ಕೊರಡು ಪಂಡದು ಎನ್ನ ರಡ್ಡ್ ಮಾತಿನಂತ.
ಬಂಧುಗಳೇ, ಇವತ್ತಿನ ವಿಜಯದಶಮಿಯ ಶುಭ ದಿವಸದಂದು Nesara World ಚಾನೆಲ್ ಅನಾವರಣಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ಈ ಚಾನೆಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಬಹುಶಃ ನೆಲ್ಯಾಡಿಯ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂತಹ ಒಂದು ವಿಷಯ ಇದು. ಚಾನೆಲ್ಗಳು ಬೇಕಾದಷ್ಟಿವೆ, ಆದರೆ ಬಹಳ ಧನಾತ್ಮಕವಾದಂತಹ ವಿಷಯಗಳನ್ನು ಕೊಡುವ ಮೂಲಕ ಸಮಾಜವನ್ನು ಒಂದು ಉತ್ತಮವಾದಂತಹ ದಿಕ್ಕಿನ ಕಡೆಗೆ ಸಾಗಿಸ್ತಕ್ಕಂತಹ ಒಂದು ಕೆಲಸವನ್ನು ಈ ಒಂದು ಉದ್ದೇಶವನ್ನಾಗಿಟ್ಟುಕೊಂಡು ಈ Nesara News World ಇವತ್ತು ಆರಂಭಗೊಂಡಿದೆ ಅಂತ ಹೇಳೋದಕ್ಕೆ ಬಹಳ ಹರ್ಷ ಎನಿಸ್ತದೆ. ಬಹುಶಃ ನಮ್ಮ ನೆಲ್ಯಾಡಿಯ ಈ ಗ್ರಾಮೀಣ ಪ್ರದೇಶದಲ್ಲಿ ಎಲೆಮರೆಯ ಕಾಯಿಯಾಗಿರ್ತಕ್ಕಂತಹ ಪ್ರತಿಭೆಗಳಿರಬಹುದು ಅಥವಾ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರಗಳಿರಬಹುದು, ಜನರಿಗೆ ಒಂದಷ್ಟು ಪರಿಚಯವೇ ಇಲ್ಲದೆ ಇರತಕ್ಕಂತಹ ಕೆಲವು ಕ್ಷೇತ್ರಗಳಿರ್ಬೋದು ಅಥವಾ ಧಾರ್ಮಿಕ ಕ್ಷೇತ್ರಗಳಿರ್ಬೋದು, ಇನ್ನಿತರ ಯಾವುದೇ ಕಲೆಗಳು ಇರಬಹುದು, ಅದನ್ನು ಬೆಳಕಿಗೆ ತರತಕ್ಕಂತಹ ಒಂದು ಕೆಲಸವನ್ನು ಇವತ್ತು ಈ Nesara World ಚಾನೆಲ್ ಮಾಡುವಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಆರಂಭಗೊಂಡಿದೆ. ಇಂತಹ ಉತ್ತಮವಾದಂತಹ ಕೆಲಸವನ್ನು ಮಾಡ್ತಕ್ಕಂತಹ ಈ ಚಾನೆಲ್ಗೆ ಎಲ್ಲ ನಾವೆಲ್ಲ ಪ್ರೋತ್ಸಾಹವನ್ನು ಕೊಡೋಣ, ಅದನ್ನು ಬೆಳೆಸೋಣ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ನವರಾತ್ರಿಯ ಶುಭ ದಿವಸಗಳಲ್ಲಿ ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ, ಈ ಚಾನೆಲ್ ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲರಿಗೂ ಪ್ರೀತಿಯ ಅಚ್ಚುಮೆಚ್ಚಿನ ಒಂದು ಚಾನೆಲ್ ಆಗಿ ಮುಂದುವರಿಯಲಿ. ಹಾಗೆಯೇ ಇದನ್ನು ನಡೆಸಿಕೊಂಡು ಬರುವಂಥ ಎಲ್ಲ ಯುವಕರಿಗೂ ಹಾಗೆ ನಮ್ಮೆಲ್ಲರ ಪ್ರೋತ್ಸಾಹವನ್ನು ನಾವು ನೀಡಲಿಕ್ಕೆ ಸರ್ವ ಪ್ರಯತ್ನವನ್ನು ಮಾಡುತ್ತಾ ಇದ್ದೇವೆ. ಹಾಗೆಯೇ ದೇವರು ಮಹಾಗಣಪತಿ, ಸ್ಥಳದೇವರಾದ ಶ್ರೀ ಅಯ್ಯಪ್ಪ ಸ್ವಾಮಿ, ಹಾಗೆ ಸರ್ ನಾವು ನಂಬಿಕೊಂಡು ಬಂದಿರುವಂಥ ದೈವ ದೇವರುಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಲಿ. ಹಾಗೆ ನಿಮಗೆಲ್ಲರಿಗೂ ಒಳ್ಳೆಯದಾಗಲೆಂದು ಈ ಸಂದರ್ಭದಲ್ಲಿ ನಾನು ತಮ್ಮ ದೇವರ ನೆನೆಸ್ತಾ ತಮಗೆಲ್ಲರೂ ಶುಭಾಶಯವನ್ನು ಕೋರಲು ಇಚ್ಛಿಸ್ತೇನೆ.
ನೇಸರ ಬಣ್ಣದ ಪರ್ವ ಪನ್ಪಿನ ಎರಡು ಸಾವಿರದ ಇರುವತ್ತೊಂಜಿ ದೆತ್ತ Nesara News World World ಲೋಕಾರ್ಪಣೆ ಆತುಂಡು. ಅಂಚನೆ ಒಂದು ಒಂದಿಟ್ಟು ಬೆಂದಿನಂಚಿನ ಮಾತ ಕಲಾವಿದರೆಗ್ಲ ಅತ್ತ ದೆಟ್ಟ್ ನನ ಬೆಂದಿನ ಬೆನ್ಪುನಕ್ಲೆಗ್ಲ ಎಡ್ಡೆ ಆಯುಷ್ ಆರೋಗ್ಯ ಕೊರ್ದು ಈ ಚಾನಲ್ ಯಶಸ್ವಿ ಆವಡ್ ಪಂಡುದು ಎನ್ನ ಕಡೆ ಹಿಡ್ದು ನಿಕ್ಲೆಗ್ ಮಸ್ತ್ ಎಡ್ಡೆಪ್ಪು ಪನೊಂದುಲ್ಲೆ.
ವಿಜಯದಶಮಿದ ಈ ಶುಭ ಸಂದರ್ಭಡು Nesara News World ಪನ್ಪುನ ಚಾನಲ್ ಇನಿ ಲೋಕಾರ್ಪಣೆ ಆತುಂಡು. ಬಹುಶಃ ಇನ್ನ ಟೈಟಲ್ ಅಂಚನೆ ವಾಸ್ತವದ ನೇರ ನುಡಿ ಪಂಡುದು. ಅವೇ ರೀತಿ ನನ್ನ ದುಂಬುಗಳು ನಡತೊಂದು ಇಪ್ಪಡು ಪಂಡುದು ನೆಲ್ಯಾಡಿ ವರ್ತಕರ ಸಂಘದ ಪರವಾತಿಯನ್ನು ಅಭಿನಂದನೆ ಕೊರೊಂದುಲ್ಲೆ.
ನಮ್ಮ ಸುಧೀರ್ ಕುಮಾರ್ ಕಾಗ್ಲ ತಂಡದಾಗ್ಲು ಬಾರಿ ಒಂಜಿ ಎಡ್ಡೆನ ಒಂಜಿ ಪ್ರಾಜೆಕ್ಟ್ ದಿವಂತು ಇನಿ ನೇಸರ ಪನ್ಪುನ ಒಂಜಿ ಬಣ್ಣದ ಹಬ್ಬ ಎರಡು ಸಾವಿರದ ಇಪ್ಪತ್ತೊಂದು ನೆನ್ನು ಲೋಕಾರ್ಪಣೆ ಮಲ್ದೇರು. ಈ ಸಂದರ್ಭಡು ಯಾನು ಪ್ರಾರ್ಥನೆ ಪ್ರದಾನ ಮಂಡ ನೆಕ್ ವಾ ಕಾರ್ಯಕ್ರಮ ಮೂಲ ಆಪುಂಡಲ ಮೂಲ ಎಂಕ್ಲ ದೇವರನ ಸಾನ್ನಿಧ್ಯಡೇ ಮಲ್ತದು ಉದ್ಘಾಟನೆ ಮಲ್ತದು ಮಲ್ಪುನವು ಅವು ಸದಾ ನಿರಂತರವಾಗಿ ನಡತೊಂದು ಪೋತು ಯಶಸ್ಸನ್ನು ಕಾಣುತ್ತುಂಡು. ಅಂಚನೆ ಇಂದುಲ ಈ ಸುದ್ದಿವಾಹಿನಿಲ ನಿರಂತರವಾಗಿ ಮಾತು ಜನಕ್ಕಲ ಮನ ಮುಟ್ಟಾಡು, ಜನಕ್ಕಲ ಇಲ್ಲೆಲ್ಲೆಡೆ ಮುಟ್ಟಾಡು ಸುದ್ದಿವಾಹಿನಿ ಸದಾ ಯಶಸ್ವಿನ ಗಳಿಸಾವಡು ಪಂಡದು ಎಂಕ್ ಪ್ರಾರ್ಥನೆ ಮಲ್ತೊಲ್ಲೆ. ಅವ ತಂದೆ ಎಂಕ್ಲ ಆಡಳಿತ ಸಮಿತಿ ದೇವಸ್ಥಾನದ ಮಾತಾ ಸದಸ್ಯರ ಪರವಾದ ಅಧ್ಯಕ್ಷರ ಪರವಾದಲ ಯಾನು ಶುಭಾಶಯ ಕೊರೊಂದು ಎರಡು ಪಾತ್ರ.
ನೇಸರ ನ್ಯೂಸ್ ಚಾನೆಲ್ ನೆಲ್ಯಾಡಿ ಈ ಇನಿ ಲೋಕಾರ್ಪಣೆ ಆತಂಡ್. ಈ ಚಾನಲ್ ತಾಲೂಕು ಜಿಲ್ಲೆಡೆ ಫೇಮಸ್ ಚಾನಲ್ ಆತ ಮುಂದುವರಿಯೋಡು. ಅಂಚತ್ತಂದೆ ನೇಸರ ಬಣ್ಣದ ಹಬ್ಬ ಎರಡು ಸಾವಿರದ ಇಪ್ಪತ್ತೊಂದು ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವ, ದೀಪಾವಳಿ, ಮಕ್ಕಳ ದಿನಾಚರಣೆ ಈ ಹಬ್ಬಲ ಎಡ್ಡೆ ರೀತಿಡ್ ಈ ಪ್ರೋತ್ಸಾಹ ಹತ್ತದು ನಡಪಾಡೊಂದು ದೇವರು.
ಮಾತೆಲ್ಲ ಒಗ್ಗಟ್ಟಡು ಈ ಒಂಜಿ ಕ್ಷೇತ್ರಡು ಅಕ್ಲ ಅಕ್ಲ ವೈಯಕ್ತಿಕ ವ್ಯವಸ್ಥೆದ ಮುಖಾಂತರ ಅತ್ತನ ವೈಯಕ್ತಿಕ ವಾಕ್ ಶಕ್ತಿ ಶಕ್ತಿದ ಮುಖಾಂತರ ಅತ್ತನ ಅಕ್ಲ ಬರವಣಿಗೆಯ ಮುಖಾಂತರ ಈ ನೇಸರ ವ್ಯವಸ್ಥೆಡ್ ಸಂಸ್ಥೆಡ್ ಉತ್ತಮ ರೀತಿಯ ಅವಕಾಶ ಮಲ್ತೊಂದು ದೇವರು ಮಾತೆರೆಗಳ ಉತ್ತಮ ರೀತಿಯಲ್ಲಿ ಆರೋಗ್ಯನು ನೆಮ್ಮದಿನ ಸುಖನು ಶಾಂತಿನ ಅಂಚನೆ ಈ ನೇಸರ ಸಂಸ್ಥೆಗಳ ಎಡ್ಡೆ ರೀತಿಯ ಭವಿಷ್ಯತ್ತಿನ ಕೊಡ್ತು ಪರಮಾನುಗಾನ ಕೊಡು ಬರ್ಪಿಯ ಒಂದೇ ದಿನದ ಹೊರತುಡು ನಮ್ಮ ಮಾತೆರ ಸೇರಿದ ಎಡ್ಡೆ ಹಣ್ಣು ಮಾತೆರನು ಆ ಅಯ್ಯಪ್ಪ ಸ್ವಾಮಿ ದೇವರು ಅನುಗ್ರಹ ಕೊಡು.
ಆತ್ಮೀಯರೇ, ವಿಜಯದಶಮಿ ಹಬ್ಬದ ಎಲ್ಲರಿಗೂ ಆರ್ಥಿಕವಾದ ಶುಭಾಶಯಗಳು. ಅದೆಷ್ಟೋ ದಿನಗಳ ಕನಸು ನೆರವೇರುವಂಥ ಇವತ್ತೊಂದು ಸುಸಂದರ್ಭ. ಆ, ನೇಸರ ನ್ಯೂಸ್ ವರ್ಲ್ಡ್ ಅನ್ನುವಂಥ ವಾಸ್ತವ ನೇರ ನುಡಿ ಈ ನ್ಯೂಸ್ ಚಾನೆಲ್ ಇವತ್ತು ನಮ್ಮ ಬಿಡುಗಡೆ ಆಗ್ತಿದೆ. ಈ ನ್ಯೂಸ್ ಚಾನೆಲ್ ಎಲ್ಲ ಕೋಟ್ಯಾಂತರ ಎಲ್ಲ ಜನರ ನೇಸರ ಹೇಗೆ ಉ- ಉದಯ ಆಗ್ತದೋ ಹಾಗೆ ಎಲ್ರಿಗೂ ಆಸರೆ ಆಗಲಿ ಅಂತ ಹೇಳ್ತಾ ಈ ನ್ಯೂಸ್ ಚಾನಲ್ಗೆ ನಾನು ಶುಭಾಶಯ ಕೊಡ್ತೀನಿ.
ನೇಸರ ನ್ಯೂಸ್ ವರ್ಲ್ಡ್ ಚಾನೆಲ್ನವರು ಮನೆಯಲ್ಲಿ ಕೂತಂತಹ ನಮ್ಮಂಥ ಮಕ್ಕಳಿಗೆ ಒಳ್ಳೆಯ ಸ್ಪರ್ಧೆಯನ್ನು ಇಟ್ಟಿದ್ದಾರೆ. ಆನ್ಲೈನ್ ಸ್ಪರ್ಧೆಯ ಮೂಲಕ ನಮಗೆಲ್ಲ ಸ್ಪರ್ಧೆಗಳನ್ನು ಇಟ್ಟು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನೇಸರ ನ್ಯೂಸ್ ವರ್ಲ್ಡ್ ಚಾನಲಿಗೆ ಶುಭಾಶಯವನ್ನು ಕೋರ್ತೇನೆ.
ನಮ್ಮ ನೆಲ್ಯಾಡಿ ಪರಿಸರದಲ್ಲಿ ಯಾವುದೇ ರೀತಿಯಾದಂಥ ಸುದ್ದಿ ಮಾಧ್ಯಮಗಳಿಲ್ಲ, ಬೇರೆ ಎಲ್ಲ ಕಡೆಗಳಿದೆ. ಸಣ್ಣ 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 ಪುಟ್ಟ ಪುಟ್ಟ ಊರಿನಲ್ಲಿ ಕೂಡ ಇದೆ. ಆ ಉದ್ದೇಶದಿಂದ ನಮ್ಮ ಊರಿನಲ್ಲಿ ಸಹ ಒಂದು ನ್ಯೂಸ್ ಚಾನಲ್, ಯಾಕೆಂದರೆ ನಮ್ಮ ಊರಿನಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಲೈವ್ ಮುಖಾಂತರ ನಾವು ಬಿತ್ತರಿಸಬೇಕೆಂಬ ಉದ್ದೇಶ. ನಮ್ಮ ಊರಿನಲ್ಲಿ ಏನೇ ಒಂದು ಕಾರ್ಯಕ್ರಮ, ಮೇನ್ ಉದ್ದೇಶ ನಮ್ಮ ಊರಿದ್ದು, ನಂತರ ಹೊರಗಡೆದು ನಾವು ತಗೊಳ್ಳುವಂಥದ್ದು. ಅಲ್ಲಿ ಯಾವುದೇ ಸಾಮಾಜಿಕವಾಗಲಿ, ಧಾರ್ಮಿಕವಾಗಲಿ, ಶೈಕ್ಷಣಿಕವಾಗಲಿ, ಯಾವುದೇ ಚಿಕ್ಕದಿರಲಿ ದೊಡ್ಡದಿರಲಿ, ಆ ನ್ಯೂಸನ್ನು ನೀವು ಕೊಟ್ಟಲ್ಲಿ ನಾವು ಅದನ್ನು ಬಿತ್ತರಿಸ್ತೇವೆ. ಎಲ್ಲ ನ್ಯೂಸ್ ಚಾನಲ್ ಬೆಳಿಬೇಕಾದ್ರೆ ನಿಮ್ಮೆಲ್ಲ ಸಹಕಾರ ಬೇಕು.